ಕೂಡ ಕೆಲವು ಕಾರ್ಖಾನೆಯವರು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಈಗಾಗಲೇ ಗೋದಾವರಿ ಇರ್ಬೋದು, ಅವರು ಕೂಡ ರೇಟನ್ನು ಹಚ್ಚಿ ಪ್ರಾರಂಭ ಮಾಡಿದ್ರು. ಅದು ಗಲಾಟೆ ಆಗ್ಬಾರ್ದಾಗಿತ್ತು, ನಮಗೂ ಅದು ಬೇಜಾರೈತಿ. ಯಾಕಂದ್ರೆ ಅದನ್ನ ನಾವು ರೈತ ಸಂಘದಿಂದ ಒಪ್ಪುದಿಲ್ಲ. ಹೋರಾಟ ಮುಂದೂ ಕೂಡ ನಾವು ಹತ್ತು ದಿವಸ ಲಕ್ಷಾಂತರ ಜನ ದಿವಸ ಸೇರಿ ಕೂಡ ಒಂದು ರೂಪಾಯಿಯನ್ನ ಹಾನಿ ಮಾಡದೇ ಇರ್ತಕ್ಕಂಥದ್ದು. ಆ ಗಲಾಟೆಯಲ್ಲಿ ಇವತ್ತು ಕಬ್ಬ ಕಬ್ಬನ್ನ ಸುಡ್ತಕ್ಕಂಥದ್ದು ಮತ್ತು ಗಾಡಿಗಳನ್ನ ಸುಡ್ತಕ್ಕಂಥದ್ದು, ಅದು ನಮ್ಮ ರೈತರು ನಾವೇ ಸುಟ್ಕೊಂಡ್ರೆ ಅದಕ್ಕೆ ಮರ್ಯಾದೆ ಇರುದಿಲ್ಲ. ಅದು ಚಳವಳಿ ನಮ್ಮ ಲಕ್ಷಣ ಅಲ್ಲ. ಅದಕ್ಕಾಗಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ಆ ಚಳವಳಿಯನ್ನ ಒಪ್ಪದೇ ಇರ್ತಕ್ಕಂಥ ಸಂದರ್ಭ. ಯಾಕಂದ್ರೆ ಅನಿವಾರ್ಯ ರೀತಿ ನಾವು ಹಂಗ ಆ ಚಳವಳಿಗೆ ಕೂಡ ನಾವು ಸ್ಕೋಪ್ ಕೂಡ ಮಾಡಿದವರಲ್ಲ. ಯಾಕಂದ್ರೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಅವ್ರು ಈಗಾಗಲೇ ಸರ್ಕಾರದ ಏನ ಆಗೈತಿ ಎಫ್ ಆರ್ ಪಿ ಅವ್ರು ಹೊರತುಪಡಿಸಿನ ಅದನ್ನ ಅವ್ರು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಹೆಚ್ಚಿದಾರೆ ಅಡ್ವಾನ್ಸ್ ಆಗಿ. ಆದ್ರೂ ಕೂಡ ಅದು ಮೂರ್ ಹಾ ಮೂರ್ ಸಾವಿರದ ಐದ್ನೂರು ಬೇಡಿಕೆ ಮಾಡ್ಲಿ, ಆದ್ರೂ ಬೇಡಿಕೆ ವೇದಿಕೆ ಒಳಗಿರ್ಲಿ.
ಇವ್ರು ಮೂರ್ ಸಾವಿರದ ಐನೂರು ಕೊಡ್ಬೇಕು ಅಂತ ಪಟ್ಟಿಡಿದ್ರು.
ನಾವು ಹೋಗಿ ಗಲಾಟೆ ಆಯ್ತಪ್ಪ ಅಂತಂದ್ರೆ ಇವತ್ತು ಹಾನಿ ಆಯ್ತು, ಸುಮಾರು ಕೋಟ್ಯಾಂತರ ರೂಪಾಯಿನ ಇವತ್ತು ಇವತ್ತು ನಮ್ಮ ಟ್ರ್ಯಾಕ್ಟರ್ದವ್ರ ಹಾನಿ ಆಗೈತಿ. ಈಗ ಸದಾ ಸರ್ಕಾರ ರಿಪೇರಿ ಮಾಡಿಕೊಟ್ಟಿದ್ದು ಕಾರ್ಖಾನೆ ಅವ್ರು ಮಾಡಿಕೊಟ್ಟರು, ಅವ್ರ ಆಸೆ ಇರ್ತಾವ, ಅದ್ರ ಮೇಲೆ ಹತ್ತತ್ತು ಲಕ್ಷ ಲೋನ್ ಮಾಡಿರ್ತಾರ. ಅದನ್ನ ಹೋಗಿ ಈಗ ಒಂದ್ ತಿಂಗಳ ಗಂಟೆ ಗಾಡಿ ರಿಪೇರಿ ಮಾಡಿಸ್ಬೇಕು. ಇವೆಲ್ಲ ಅನಾಹುತಕ್ಕ ಈಡ್ ಅವಶ್ಯಕತೆ ಇಲ್ಲ. ಏನ ಏನ್ ಅವಶ್ಯಕತೆ ಐತೆ? ಹೋರಾಟ ನಾವು ಶಾಂತಿಯಿಂದ ಮಾಡ್ಬೇಕು. ಇವತ್ತ ಅಹಿಂಸಾತ್ಮಕ ಹೋರಾಟಗಳನ್ನ ಮಾಡೋದ್ರಿಂದ ಇವತ್ತದ ಹೋರಾಟಕ್ಕೂ ಗೌರವ ಇರುದಿಲ್ಲ ಮತ್ತು ಸರ್ಕಾರ ಕೂಡ ಇವತ್ತು ನಮ್ಮ ಮ್ಯಾಲ ಬೇರೆ ಅದನ್ನ ಪರಿಣಾಮ ರೀತಿಯೊಳಗೆ ಒಯ್ದಂತದಾಗ್ತತಿ. ಇವತ್ತು ಆ ರೀತಿ ಮಾಡಬಾರ್ದು. ಇವತ್ತ ಎಲ್ಲಾ ಹೋರಾಟಗಾರರಲ್ಲಿ ಕೈ ಮುಗಿತೀವಿ, ಏನ್ ಬೇಕಾದಿರ್ಲಿ ಕೇಳೋಣ, ನಮ್ಮ ಹಕ್ಕತ್ತೆ. ಐದೂವರೆ ಸಾವಿರ ಕೇಳೋಣ ಕಬ್ಬಿನ ಬೆಲೆ, ನಾವು ಮೂರುವರೆ ಸಾವಿರ ಅಷ್ಟೇ ಅಲ್ಲ, ನಾವು ಐದೂವರೆ ಸಾವಿರ ರೂಪಾಯಿ ಕೇಳತ್ತು. ನರೇಂದ್ರ ಮೋದಿ ಅವರ ಒಂದು ತೆರಿಗೆ ಹಣದಾಗ ಒಂದ್ ಸಾವಿರ ಕೊಡ್ಲಿ, ಸಿದ್ದರಾಮಯ್ಯ ಅವ್ರ ಒಂದ್ ಸಾವಿರ ಕೊಡ್ಲಿ, ಇದು ಮೂರುವರೆ ಸಾವಿರ ಸುದ್ದ ಐದೂವರೆ ಸಾವಿರ ರೂಪಾಯಿ ನಾವು ಕಬ್ಬಿನ ಬಿಲ್ ಕೇಳತ್ತು. ಅದು ಹೋರಾಟ ಕೇಳೋದು ಹಕ್ಕತ್ತಿ, ಕೇಳ್ಬೇಕು. ಆದ್ರೂ ಕೂಡ ಇವತ್ತು ನಾವು ಮಾಡಿ ತೋರಿಸುದಿಲ್ಲ. ಈಗ ಗುರ್ಲಾಪುರ ಚಳವಳಿ ಒಳಗೆ ವೇದಿಕೆ ಮೇಲೆ ಅಷ್ಟೇ ಕೂತು ಎಲ್ಲೂ ಕೂಡ ಹತ್ತು ರೂಪಾಯಿ ಕೂಡ ಹಾನಿ ಆಗಿಲ್ಲ, ಗಲಾಟೆ ಆಗಿಲ್ಲ. ಲಕ್ಷ ಜನ ಬಂದ್ರು ಕೂಡ ಆ ಅಲ್ಲಿ ಬಂದಿರತಕ್ಕಂಥ ಜನ ಸುದ್ದಿ ಜಗಾಡ್ಲಿಲ್ಲ. ಅಂತ ಒಂದು ಐತಿಹಾಸಿಕ ಚಳವಳಿ ಆಗೈತಿ. ಅದೇ ರೀತಿ ಮಾರ್ಗದಾಗ ಇವತ್ತು ಬಿಜಾಪುರ ಆ ಅಲ್ಮೇಲ್ ಕಾರ್ಖಾನೆ ಇರ್ಬೋದು, ಮತ್ತೆ ಕೆ ಪಿ ಆರ್ ಕಾರ್ಖಾನೆ ಇರ್ಬೋದು, ಅಲ್ಲಿ ಕೂಡ ಪ್ರತಿಭಟನೆ ಐತಿ. ಇವತ್ತು ಅಲ್ಲಿ ಕೂಡ ಸಾಕಷ್ಟು ಜನ ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿಗೆಲ್ಲ ಭಾಗವಹಿಸತ್ತಾರ, ನಾವೆಲ್ಲ ಭಾಗವಹಿಸತ್ತು. ಇವತ್ತ ನಾನು ಬರುತ್ತಾಗ ಶುಗರ್ ಕಮಿಷನರ್ಗೆ ಮಾತಾಡ್ಕೊಂಡು ಬಂದು ತಕ್ಷಣ ಅದನ್ನ ಕ್ಲಿಯರ್ ಮಾಡ್ರಿ, ಇದು ಸರಿ ಆಗುದಿಲ್ಲ.
ಅಲ್ಲ, ಇಲ್ಲಿದೇನು ಸಮಸ್ಯೆ ಈಗ ಜಮಖಂಡಿ ಶುಗರ್ಸ್ ಇದ್ದಾಗಲಿ ಆಲ್ಮೇಲ್ ಶುಗರ್ಸ್ ಏನು ಸಮಸ್ಯೆ ನಿಮ್ಗೆ?
ಇವರು ಬಹಳ ನಮ್ದು ರಿಕವರಿ ಕಡಿಮೆ ಐತಿ, ನೈನ್ ಪಾಯಿಂಟ್ ಫೈವ್ ಐತಿ ಅನ್ನುವಂಥದ ಅವ್ರು ಹೇಳತ್ತಾರ. ಅದ ಇರ್ಲಿ, ನಾವು ನಮ್ಮ ವಿಚಾರೇನ ಐದಾರು ವರ್ಷದಿಂದ ತಾವೇನು ಹತ್ತು ರೂಪಾಯಿ ಹೆಚ್ಚು ಕೊಟ್ಟಿಲ್ಲ. ನೀವು ಲಾಭದ ಈಗೇನು ಎಪ್ಪತ್ತೈದು ಬಹು ನಿಮ್ದೇನು ಉತ್ಪಾದನೆ ಬರ್ತಾವ ಅದ್ರೊಳಗೆ ಹೆಚ್ಚು ಕೊಟ್ಟಿಲ್ಲ. ಈ ಸಲ ಒಂದ್ಸಲ ಕೊಡೋದು ರೈತರಿಗೆ ಏನ್ ತಪ್ಪಾಗೋದೈತಿ? ರೈತರು ಸಂಕಷ್ಟದಾಗ ಅದಾರು, ಗೊಬ್ಬರ ಡೀಸೆಲ್ ಎಲ್ಲ ಕೂಡ ಜಾಸ್ತಿ ಆಗೈತಿ. ತಾವೇನ್ ಸರ್ಕಾರದ ಆದೇಶ ಐತಿ, ಆದೇಶ ಪ್ರಕಾರ ಕೊಡಬೇಕು. ಇಲ್ಲಿ ಕೂಡ ನಮ್ದು ಮೂರ್ ಸಾವಿರದ ಮುನ್ನೂರ ಕೊಡ್ಬೇಕು ಅನ್ನುವಂತ ಬೇಡಿಕೆ ಐತಿ.
ಅದರ ಸಲುವಾಗಿನೇ ಹೋರಾಟ.
ಹಾ, ಅದ್ರ ಸಲುವಾಗಿ ಇವತ್ತು ಹೋರಾಟ ಐತಿ, ಆ ಹೋರಾಟಕ್ಕೆ ಭಾಗವಹಿಸತ್ತೀವಿ. ದಯವಿಟ್ಟು ಎಲ್ಲಾ ಹೋರಾಟಗಾರರಲ್ಲಿ, ನಾಡಿನ ಜನತೆ, ನನ್ನ ಎಲ್ಲಾ ಹೋರಾಟಗಾರರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ, ತಾವೆಲ್ಲ ಶಾಂತಿಯುತದಿಂದ ಹೋರಾಟ ಮಾಡ್ರಿ. ಯಾವ ಕೂಡ ಅನಾಹುತ ಘಟನೆಗಳನ್ನ ನಡ್ಲಿಕ್ಕೆ ಇವತ್ತು ನಾವು ಕೂಡ ಕರ್ನಾಟಕ ರೈತ ರಾಜ್ಯ ರೈತ ಸಂಘ ಅದಕ್ಕೆ ಅವಕಾಶ ಕೊಡುದಿಲ್ಲ. ಯಾಕಂದ್ರ ಇದು ಆ ಏನಾಕೈತಪ್ಪ ಅಂತಂದ್ರ ಹಾಳು ಹಾಳು ನಾವಾಗತ್ತು.
ಈ ಟ್ರ್ಯಾಕ್ಟರ್ ಮತ್ತೆ ಗಾಡಿ ಸುಡುದು ನಮ್ಮ ಹಾಳಾದು, ಕಬ್ಬು ನಮ್ದು ಹಾಳಾತು. ಬೇಡ, ಯಾಕಾದ್ರ ಅವಶ್ಯಕತೆ ಇಲ್ಲ. ಬಿಲ್ ತಗೊಂಡು ಎಲ್ಲಿಗೋ ಕಾರ್ಖಾನೆ ಏನು ಕಿತ್ಕೊಂಡು ಹೋಗುದಿಲ್ಲ. ಮತ್ ನಾಲ್ಕು ದಿವಸ ಭೇಟಾಗಿ ಅವ್ರ ಮತ್ತೆ ಕಾರ್ಖಾನೆ ಅವ್ರು ರಿಪೇರಿ ಮಾಡಿ ಸುಧಾರಣೆ ಮಾಡ್ಕೊಳಕ್ ಸಾಧ್ಯತೆ. ಅದಕ್ಕೆ
ಈಗ ಹಳೆ ಬಾಕಿನೇ ಕೊಡ್ತಿಲ್ಲ, ಇಂಥದ್ರಲ್ಲಿ ಈಗೂ ಹಿಂಗೆ ಹೇಳ್ಕೊಂಡು ಉಳಿಸ್ಕೊಂಡು ಮುಂದೆ ಎಲ್ಲಿ ಕೊಡ್ತಾರ ಅನ್ನೋ ಗ್ಯಾರಂಟಿ ರೈತರಿಗಿಲ್ಲ.
ನೂರ ಹದ್ನಾಲ್ಕು ರೂಪಾಯಿ ಕೂಡ ಕೊಡ್ಬೇಕಾಗೈತಿ, ಕೊಡ್ಲೇಬೇಕು. ಅದನ್ನ ಕೊಟ್ಟು ಚಾಲೂ ಮಾಡ್ಬೇಕಾಗಿತ್ತು. ಕಾರ್ಖಾನೆಯವ್ರ ಅವರ ಉಡಾಳದಾರ, ಅದ್ರೊಳಗೆ ಏನ್ ಸಂಶಯ ಇಲ್ಲ. ಅವ್ರೇನ ಶುದ್ಧ ಅದಾರ ಅಂತ ನಾವ್ ಹೇಳಂಗಿಲ್ಲ. ಕಾರ್ಖಾನೆಯವರ ಹಂಡ್ರೆಡ್ ಪರ್ಸೆಂಟ್ ಅವ್ರು ನಮ್ಮ ಉದ್ಧಾರ ಮಾಡಕ್ಕಾಗಿ ಕಾರ್ಖಾನೆ ಕಟ್ಟಿಲ್ಲ. ಅವ್ರು ಶ್ರೀಮಂತರಾಗಿ ಆ ರೊಕ್ಕ ತಗೊಂಡ್ ನಮ್ ರಾಜಕಾರಣ ಮಾಡ್ತಕ್ಕಂಥದ್ದು ಅದೇನು ಉದಾಹರಣೆ ಹೊಸದಲ್ಲ. ನಮ್ಮ ಮಂದಿ ದಿವಸ ಹೇಳ್ತಿರ್ತಾರೋ, ಆದ್ರೂ ಸುಧಾರಣೆ. ಈ ವರ್ಷ ಹೆಂಗ ಇವತ್ತ ಗುರ್ಲಾಪುರದ ಐತಿಹಾಸಿಕ ಚಳವಳಿ ಆಗೈತಿ. ಇನ್ನು ಮುಂದ ಅವರು ನಮಗ್ ಮೋಸ ಮಾಡಕ್ ಬಿಡುದಿಲ್ಲ. ತೂಕದಾಗೂ ಮೋಸ ಮಾಡಕ್ ಬಿಡಂಗಿಲ್ಲ, ರಿಕವರಿ ಒಳಗೂ ಮೋಸ ಮಾಡಕ್ ಬಿಡಂಗಿಲ್ಲ. ಇನ್ನೊಂದು ಇವತ್ತು ರಾಜ್ಯದ ಮುಖ್ಯಮಂತ್ರಿಗೆ ನಿಮ್ ಮೀಡಿಯಾ ಮುಖಾಂತರ ಒತ್ತಾಯ ಏನ್ ಮಾಡ್ತಾ ಇದೀನಿ, ತಕ್ಷಣ ಇವತ್ತು ಕಾರ್ಖಾನೆಗಳ ಮುಂದೆ ಶಾಂಪಲ್ ಮಿಷನ್ ರಿಕವರಿ ತೆಗಿತಕ್ಕಂಥ ಶಾಂಪಲ್ ಮಿಷನ್ ಕುಣಿಸ್ಬೇಕು. ತೂಕದ ಬದಲು ಕೂಡ ಗಮನ ಹರಿಸಬೇಕು. ಶುಗರ್ ಕಮಿಷನರ್ ಇಲಾಖೆ ಕೂಡ ಸದೃಢಗೊಳಿಸ್ತಕ್ಕಂಥದ್ದು ಮಾಡಬೇಕು. ಇದೆಲ್ಲ ಅನಾಹುತಕ್ಕೆ ಕಾರಣ ಶುಗರ್ ಕಮಿಷನರ್ ಇಲಾಖೆ ಸದೃಢ ಕಾರಣಕ್ಕಾಗಿ.
ಆಮೇಲೆ ಈಗ ನಿನ್ನೆ ಹೋರಾಟಕ್ಕೆ ಯಾರು ಕಾರಣ ಅಂತಾರೆ?
ಹತ್ತ
ಕೆಲವರು ಕಿಡಿಗೇಡಿ ಮಾಡ್ಯಾರ ಅಂತ ರೈತರು ಆರೋಪ ಮಾಡ್ತಾರೆ, ರೈತರೇ ಮಾಡ್ಯಾರ ಅಂತ ಅವ್ರು ಆರೋಪ ಮಾಡ್ತಾರೆ.
ಸಮೀರ್ವಾಡಿ ಕಾರ್ಖಾನೆ ಸುತ್ತ ಎಪ್ಪತ್ತರಿಂದನೂ ಇದೇ ಷಡ್ಯಂತ್ರ ನಡೀತಾ ಇದೆ, ಕಾರ್ಖಾನೆ ಮುಚ್ಚಿಸ್ಬೇಕು ಅಂತ ಪ್ಲಾನ್ಗಳು ನಡೀತಾ ಇದಾವೆ ಅಂತ ಆರೋಪ ಇದೆ.
ಈಗೋ ಆ ಹೋರಾಟನ ಇವತ್ತು ಆಗಿರ್ತಕ್ಕಂಥ ಅನಾಹುತನ ನಾನು ಕೂಡ ಇವತ್ತು ಅದನ್ನ ಒಪ್ಪ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಅನಾಹುತ ನಾವು ಕೂಡ ಮಾಡಿದ್ರಲ್ಲ, ನಾವು ತಮ್ಗೆ ಗೊತ್ತ, ತಮ್ಮ ಆಶೀರ್ವಾದದಿಂದ ನೀವೆಲ್ಲ ರೈತ ದೇವರುಗಳ, ನೀವು ದೇವರುಗಳೆಲ್ಲ ಮೀಡಿಯಾ ದೇವರುಗಳು ಮನಸ್ಸು ಮಾಡಿ ಇವತ್ತು ಮುನ್ನೂರು ರೂಪಾಯಿ ಎಲ್ಲಿ ಹೋಗಿಲ್ಲ. ನಮ್ಮ ಗುರ್ಲಾಪುರದಾಗ ಕೂತು ಗುರ್ಲಾಪುರದಾಗ ಕಾರ್ಖಾನೆ ಅವ್ರನ್ನ ಮನಿಸಿದೀವಿ, ಸರ್ಕಾರ ಮನಿಸಿದೀವಿ. ಅದ್ರಿಂದ ಹಣ ಸಿಕ್ಕತ್ತಿ. ಅದು ಕೂಡ ಅಲ್ಲಿರ್ತಕ್ಕಂಥ ನಮ್ಮ ಏನ ರೈತರ ಮುಖಂಡರದಾರು ಅವ್ರಿಗೆ ವಿನಂತಿ ಮಾಡ್ಕೋತೀವಿ, ಚಳವಳಿಯನ್ನ ಒಳ್ಳೆ ರೀತಿ ಒಳಗ್ ಒಯ್ರಿ, ಅನಾಹುತಕ್ಕೆ ಈಡಾಗಬಾರ್ದು. ಯಾಕಂತಂದ್ರ ಈ ಅನಾಹುತದಿಂದ ಅನುಭವಿಸವ್ರ ಯಾರ? ರೈತರ ಅನುಭವಿಸ್ತು, ನಾವು ಹಾಳಾಗತ್ತು, ಅವ್ರಿಗೇನೈತೆ? ಆಯ್ತು, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಯ್ತು, ಈಗ ಮೂರ್ ದಿವಸ ಬಂದ್ ಮಾಡ್ರು, ಇದು ಅದ್ ಇದ್ರೊಳಗೆ ಹೋಗುದ. ಕಾರ್ಖಾನೆಗಳು ಕೂಡ ಚಾಲೂ ಆಗ್ಬೇಕಾಗೈತೆ, ಕಬ್ಬು ಬಂದ್ ನಿಂತೈತೆ. ಅದನ್ನ ನಾವು ಸರಿಯಾಗಿ ದಾರಿ ಒಳಗೆ ಒಯ್ಬೇಕು. ನಾವು ಬೆಳಗಾವಿ ಜಿಲ್ಲೆ ಒಳಗೆ ಮಾಡಿದ್ವಿ, ಈಗ ಇಡೀ ರಾಜ್ಯದ ನಮ್ದು ಜವಾಬ್ದಾರಿ ಐತಿ.
ಅಲ್ಲ, ಈಗ ನಿಮಗೆ ನಿಮಗಿರೋ ಮಾಹಿತಿ ಪ್ರಕಾರ ನಿನ್ನೆ ಮಾಡಿದಂತಹ ಕೆಲಸ ರೈತರದು ಅಥವಾ ಕಿಡಿಗೇಡಿಗಳದು?
ಗಲಾಟೆ ಯಾರಿಂದ ಆಯ್ತು?
ಈಗ ಹೋರಾಟಗಾರದು ಜವಾಬ್ದಾರಿ ಇರ್ತೈತಿ. ಹೋರಾಟಗಾರ ಅಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ಅವ್ರು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡಿ ಅದನ್ನ ಬೋರ್ಡಿಗೆ ಹಚ್ಚಿದ ನಂತರ ಮತ್ತೆ ಹಳಿ ಬಾಕಿ ಇತ್ತಂದ್ರ ಕೆಲವು ಜನ ಹೋಗಿ ಕೇಳ್ಬೇಕ.
ಅವರೇ.
ಆ ಹೋರಾಟದ ವೇದಿಕೆಯನ್ನ ಸಾವಿರಾರು ಮಂದಿ ನಾವು ಕರ್ಕೊಂಡ್ ಹೋದಪ್ಪ ಅಂದ್ರ ಸಾವಿರ ಜನ ಕಂಟ್ರೋಲ್ ಆಗುದಿಲ್ಲ. ಯಾಕಂದ್ರ ಎಲ್ಲ ಹೋರಾಟಗಾರರಿಗೆ ಗೊತ್ತಾಗುದಿಲ್ಲ. ಕೆಲವು ಒಳ ಒಳ ಒಳಗ ಓಡಾಡ ಹುಡುಗರು ಇರ್ತಾರೋ, ಆ ಮಾಬದಾಗ ಯಾರ್ಯಾರು ಬಂದು ಯಾವ ಗಲಾಟೆ ಮಾಡ್ತಾರೋ ಏನೈತಿ ಅನ್ನುವಂಥದ್ದು ಗೊತ್ತಾಗಿಲ್ಲ. ಈಗ ಈಗ ಬಲಿಪಶು ಯಾರಾಗ್ತಾರ? ಅದಕ್ಕಾಗಿ ನಮ್ಮ ಹೋರಾಟಗಾರ ಜವಾಬ್ದಾರಿ ಐತೆ. ನಮಗೂ ಬರ್ತಿರ್ಕಿಲ್ಲ ಲಕ್ಷ ಮಂದಿ ಐತಿ ನಮ್ಮ ಕೈಯಾಗ. ನಾವು ಹೋಗ್ತೀವಿ, ಸರ್ಕಾರ ವ್ಯವಸ್ಥೆ ವಿರುದ್ಧ ಅಂಜಿಕೆ ಆಗ್ತದೆ, ಹೋಗ್ಲಿಲ್ಲ. ಸರ್ಕಾರ ಬರುವಂಗ್ ಮಾಡಿದ್ವು. ಆ ತಾಕತ್ತನ್ನ ನಾವೆಲ್ಲರೂ ಬೆಳೆಸ್ಕೋಬೇಕು. ಅದು ಜನಾಂದೋಲನ ಆಗೈತಿ. ಆ ಜನಾಂದೋಲನನ್ನ ಇವತ್ ನಾವು ಸರಿಯಾಗಿ ಮಾರ್ಗದಾಗ ಹೋದ ಇವತ್ ಕಬ್ಬು ಬೆಳೆಗಾರ ಲಾಭ ಮಾಡ್ತಕ್ಕಂಥದ್ದು ಆಗ್ಬೇಕು. ದಯವಿಟ್ಟು ಎಲ್ಲಿ ಕೂಡ ಗಲಾಟೆ ಅನಾಹುತಗಳನ್ನ ಯಾರು ಕೂಡ ಆತ್ಮಹತ್ಯೆ ಮಾಡ್ಕೋದು ಅಂತ ಯಾವುದೂ ಅವಶ್ಯಕತೆ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ ಕೂಡ, ರಾಜ್ಯದ ಮುಖ್ಯಮಂತ್ರಿ ಶಿವಾನಂದ ಪಾಟೀಲ್ ಸರ್ ಕೂಡ ಇದಕ್ಕೆ ತಕ್ಷಣ ಹೋಗಿ ಅಲ್ಲೇನ್ ಕಾರ್ಖಾನೆ ಕಬ್ಬು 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 ನಾಶ ಆಗೈತಿ, ಟ್ರ್ಯಾಕ್ಟರ್ ಮಾಲಕರ ಟ್ರ್ಯಾಕ್ಟರ್ಗಳು ನಾಶ ಆಗ್ಯಾವು, ಅದಕ್ಕೆ ತಕ್ಷಣ ಪರಿಹಾರ ಕೊಟ್ಟು ಅವ್ರು ಹೊಸ ಟ್ರ್ಯಾಕ್ಟರ್ ಕೊಡ್ಸ್ತಕ್ಕಂಥ ಕೆಲಸ ಸರ್ಕಾರ ಜವಾಬ್ದಾರಿ ಹೊರಬೇಕಂತ ಒತ್ತಾಯ ಮಾಡ್ತಾ ಇದ್ದೀವಿ.
ಇದು ಸರ್ಕಾರ ಘೋಷಣೆ ಮಾಡಿರೋ ಏನ್ ನಿಗದಿ ಆದೇಶ ಮಾಡೈತಲ್ಲ, ಅದನ್ನ ವಿಜಯಪುರ ಜಿಲ್ಲೆ ಕೆಲ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಪ್ತಾ ಇಲ್ಲ ಅಂತ.
ಇಲ್ಲ, ಒಪ್ತಾ ಇಲ್ಲ ಅಂದ್ರು ಕೆಲವು ಜನ ಒಪ್ತಾ ಇಲ್ಲ. ಅವ್ರ ರಿಕವರಿ ಅದು ಇದು ನೂರ ಎಂಟು ನೆವ ಹೇಳತ್ತಾರ. ಅದನ್ನ ಸರ್ಕಾರ ಮುಂದೆ ಕೂತ್ ಸರಿ ಮಾಡಿ ಆ ಭಾಗದಾಗ ಅನುಕೂಲ ಆಗೋ ರೀತಿ ಅವ್ರ ರೈತರನ್ನೆಲ್ಲ ಆ ಮುಖಂಡರ ವಿಶ್ವಾಸ ತಗೊಂಡು ಮತ್ತು ಕಾರ್ಖಾನೆಯವ್ರ ವಿಶ್ವಾಸ ತಗೊಂಡು ಚರ್ಚೆ ಮಾಡಿ ಬಗೆಹರಿಸತಕ್ಕಂಥ ಸರ್ಕಾರ ಜವಾಬ್ದಾರಿ ಐತಿ. ಈಗಾಗಲೇ ಅವು ಸಮೀರ್ ವಾಡಿ ಅದು ಮೂರ್ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡ್ಯಾರ. ಬೆಳಗಾವಿ ಒಳಗೆ ಕೂಡ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡ್ಯಾರು. ಬಾಗಲಕೋಟೆಗೂ ಮೂರ್ನಾಲ್ಕು ಕಾರ್ಖಾನೆಗಳು ಮಾಡ್ಯಾವು, ಇನ್ನ ಕೂಡ ಮಾಡ್ಬೇಕು.
ಅಲ್ಲ, ನಿನ್ನೆ ಆರ್ ವಿ ತಿಮ್ಮಾಪುರ ಅವರು ಚರ್ಚೆ ಮಾಡಬೇಕಿತ್ತು, ಅವ್ರು ಸಂಧಾನ ಕೂಡ ಮಾಡ್ಬೇಕು ಅನ್ನೋದು, ಸಂಧಾನ ವಿಫಲ ಆಗಿದ್ದಕ್ಕೆ ಈ ರೀತಿ ಒಂದು ಚರ್ಚೆ ಆಯ್ತು ಅನ್ನೋದು.
ಬಿಜಾಪುರದಾಗ ಕೂಡ ಮಾಡ್ಬೇಕು. ಆಗಿರ್ಬೋದು, ಆದ್ರೂ ಕೂಡ ನಮಗೂ ತಾಳ್ಮೆ ಬೇಕು. ಯಾಕಂದ್ರ ತಾಳ್ಮೆ ಇರ್ಲಿಲ್ಲ ಅಂತಂದ್ರ ಅನಾಹುತ ಯಾರು ಹಾಳಾಗ್ತಾರ. ಆ ಕಣ್ಣಾಗ ನೀರ್ ಬರ್ತೈತಿ ನೀ. ಯಾಕಂದ್ರ ಆ ಟ್ರ್ಯಾಕ್ಟರ್ಗಳ ಪಾಪ ಹತ್ತು ಲಕ್ಷ ಗಂಟೆ ಸಾಲ ಮಾಡಿ ಆ ಸಾಲ ಹರಿದು ನಾಲ್ಕು ರೂಪಾಯಿ ನಮ್ಮ ಕುಟುಂಬಕ್ಕೆ ಉಳಿಲಿ ಅಂತೇಳಿ ಮಾಡಿರ್ತಾರ. ಇವತ್ತು ಆ ಕುಟುಂಬಗಳು ಇವತ್ತು ತಕ್ಷಣ ಇವತ್ತು ಟ್ರ್ಯಾಕ್ಟರ್ ಇದ್ರೆ ಒಂದೇ ದಿವಸ ಟ್ರ್ಯಾಕ್ಟರ್ ರೆಡಿ ಆಗುದಿಲ್ಲ, ರಿಪೇರಿ ಆಗಕ್ಕೆ ಒಂದ್ ತಿಂಗಳು ಬೇಕು. ಅದು ಸೀಸನ್ ಮುಗೀತಂದ್ರ ಆ ಹಾನಿಯನ್ನು ಯಾರು ತುಂಬ್ತಾರ? ಅದಕ್ಕಾಗಿ ಟ್ರ್ಯಾಕ್ಟರ್ ಸುಡುದು, ಗಾಡಿ ಕಬ್ಬು ಕೆಡುವುದು. ನಾವು ಕೂಡ ಬೆಳಗಾವಿ ಜಿಲ್ಲೆ ಒಳಗ ಒಂದು ಸಾವಿರ ಟ್ರ್ಯಾಕ್ಟರ್ ತರಿಬಿದು, ಕೈ ಮುಗಿದ್ದು ಕಾಲ್ ಬಿದ್ದು ದಯವಿಟ್ಟು ಸಹಕರಿಸ್ರಿ ಅಂತ. ಒಂದು ಗಾಡಿ ಕೆಡಗುಡ್ಲಿಲ್ಲ. ಅದು ಕರ್ತವ್ಯ, ನಮ್ ಜವಾಬ್ದಾರಿ. ಟ್ರ್ಯಾಕ್ಟರ್ ನಮ್ಮದವ, ಕಬ್ಬು ನಮ್ಮದೈತಿ. ಹನ್ನೆರಡು ತಿಂಗಳು ಬೆಳೆದವ್ರು ನಾವು, ಅದು ನಮ್ಮದ್ ನಾವು ಹಾಳು ಮಾಡ್ಕೊಳಕ್ ಇಂಟ್ರೆಸ್ಟ್ ಇಲ್ಲ. ಹೋರಾಟಗಾರ ಕೂಡ ಜವಾಬ್ದಾರಿ ಐತಿ. ಬೆಲೆ ಅವ್ರ ಮನಿದೇವ್ರು ಕೊಡ್ಬೇಕ, ಬಿಡಂಗಿಲ್ಲ. ನಾವು ಕಬ್ಬು ಬೆಳೆದು ಕೊಡಬೇಕ. ನಾವು ಬೆಳಗಾವದಾಗ ಈಗ ತಗೊಂಡು ಬಾಗಲಕೋಟೆಗೂ ಸ್ಟಾರ್ಟ್ ಆಗೈತಿ, ಬಿಜಾಪುರ ಕೆಲವು ಕಾರ್ಖಾನೆ ಕೊಡೋದ್ರೆ ಕೆಲವು ಕಾರ್ಖಾನೆ ಕೊಡತಿಲ್ಲ. ಅದ್ರ ಬದಲು ಹೋರಾಟ ಮಾಡ್ಬೇಕಾಗೈತಿ. ಹೋರಾಟ ಮಾಡಿ ಪಡ್ಕೊಂಡು ಈಗಾಗಲೇ ಗುಲ್ಬರ್ಗದಾಗ ಮೊನ್ನೆ ಅವ್ರು ಬರೀ ಇಪ್ಪತ್ತೇಳ್ನೂರು ರೂಪಾಯಿ ಕೊಡತ್ತರು, ಬರೀ ಇಪ್ಪತ್ತೆಂಟ್ನೂರು ರೂಪಾಯಿ ಕೂಡ ಒಪ್ಕೊಂಡಿರ್ಕಿಲ್ಲ. ಯಾವಾಗ ನಾವು ರೈತ ಸಂಘದವರಲ್ಲಿ ಆ, ಭಾಗವಹಿಸಿದು ಅವ್ರು ಮೂರ್ ಸಾವಿರದ ಒಂದೂರ ಐವತ್ತು ರೂಪಾಯಿ ಕೊಡಕ್ ಒಪ್ಕೊಂಡ್ರು. ಅವ್ರು ನಾಲ್ಕುನೂರು ರೂಪಾಯಿ ಲಾಭ ಆತು. ಹಾ, ದಯವಿಟ್ಟು ನಾವೇನಂತೀವಿ, ಇವತ್ ನಾವು ಬಂದು ಇಲ್ಲಿ ಇದು ಇತ್ಯರ್ಥ ಮಾಡ್ಬೇಕ. ಇದು ಮಂತ್ರಿಗಳ ಜವಾಬ್ದಾರಿ, ಶುಗರ್ ಕಮಿಷನರ್ ಜವಾಬ್ದಾರಿ, ಇಲ್ಲಿ ಜಿಲ್ಲಾ ಜವಾಬ್ದಾರಿ. ಅನಾಹುತ ಘಟನೆಗಳನ್ನ ಆಗಲ್ದಂಗ ಇಲ್ಲಿರ್ತಕ್ಕಂಥ ಜಿಲ್ಲಾ ಆಡಳಿತ, ಜಿಲ್ಲಾ ಉಸ್ತುವಾರಿ ಜವಾಬ್ದಾರಿ ಐತಿ, ಅವ್ರು ಮಾಡ್ಬೇಕು. ಮುಖ್ಯಮಂತ್ರಿ ಕೂಡ ಇದನ್ನ ಹಗುರವಾಗಿ ತಿಳ್ಕೊಳಂಗಿಲ್ಲ, ಇದು ಗಂಭೀರ.